Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಗೌರಿ ಗಣೇಶ ಹಬ್ಬ ಎಲ್ಲ ಬಂತು. ಸೊ ಲಾಂಡ್ರಿ ನಮ್ಮದು ಜಾಸ್ತಿ ಇರುತ್ತೆ ಇವಾಗ. ಕರ್ಟನ್ಗಳು, ಬೆಡ್ಶೀಟ್ಗಳು ಎಲ್ಲದನ್ನು ವಾಶ್ ಹಾಕಬೇಕಲ್ಲ, ಅದಕ್ಕೋಸ್ಕರ ಲಾಂಗ್ ಡೇ ಅಂತ ಹೇಳಿಬಿಟ್ಟು ಇವಾಗ ಮೇಲ್ಗಡೆ ಟೆರೆಸಿಗೆ ಬಂದಿದ್ದೀನಿ. ಎಲ್ಲ ಬಟ್ಟೆಗಳು ಸಾಮಾನ್ಯ ದಿನ ದಿನ ಒಂದಿನ ಎರಡು ದಿನ ಬಿಟ್ಟು ಬಿಟ್ಟು ಹಾಕ್ಬಿಡ್ತೀವಿ. ಬಟ್ ಈ ಥರ ಬೆಡ್ಶೀಟು ಕರ್ಟನ್ ಎಲ್ಲ ಸ್ವಲ್ಪ ಟೈಮ್ ತೊಗೊಳತ್ತಲ್ವ, ಹಾಗಾಗಿ ಇವತ್ತು ಜಾಸ್ತಿ ಇರೋದ್ರಿಂದ ಮೇಲ್ಗಡೆ ಬಂದುಬಿಟ್ಟಿದ್ದೀನಿ ಇವತ್ತು. ಅದಕ್ಕೆ ಅಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಒಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಪಕ್ಕದಲ್ಲಿ, ಅದ್ರದ್ದು ಸೌಂಡ್ ಬೇರೆ. ಸೊ ಪಾಪು ಬಟ್ಟೆಗಳನ್ನೆಲ್ಲ ಹಾಕೋದಕ್ಕೆ ನಾನು ಈ ಥರ ತಂದಿಟ್ಕೊಂಡ್ಬಿಟ್ಟಿದ್ದೀನಿ, ಸೊ that ಎಲ್ಲೂ ಮಿಸ್ ಆಗಲ್ಲ. ನಮ್ಮದೆಲ್ಲ ಅಂದರೆ ಈ ಥರ ಒಂದು ತಂತಿ ಮೇಲೆ ಹಾಕ್ಬಿಡ್ಬೋದು, ಬಟ್ ಪಾಪು ಬಟ್ಟೆಗಳು ಎಲ್ಲೋ ಎಲ್ಲೋ ಹಾರ್ಕೊಂಡೇ ಹೋಗ್ಬಿಡುತ್ತೆ ಒಂದೊಂದು ಸಲ, ಅದು ಗೊತ್ತೇ ಆಗೋದಿಲ್ಲ. ಹಾಗಾಗಿ ಅವಳ ಬಟ್ಟೆ ಎಲ್ಲ ಇದ್ರಲ್ಲಿ ಹಾಕ್ತೀನಿ. ಅವಳಿಗೆ ನಾನು ಎರಡೆರಡು ಬಟ್ಟೆನ ಚೇಂಜ್, ಎರಡನ್ನು ಮೂರು ಆಗಬಹುದು ದಿನಕ್ಕೆ. ಆ ಥರ ಚೇಂಜ್ ಮಾಡೋದ್ರಿಂದ ಅವಳ ಬಟ್ಟೆಗಳು ಸ್ವಲ್ಪ ಜಾಸ್ತಿನೇ ಬೀಳುತ್ತೆ. ಹಾಗಾಗಿ 2 ಡೇಸ್ 3 ಡೇಸ್ಗೆ ಒಂದ್ಸರಿ ನಾವು ಬಟ್ಟೆ ಹಾಕಲೇಬೇಕಾಗತ್ತೆ. ಇನ್ನು ನನಗೆ ಹೆಂಗೆ ಅಭ್ಯಾಸ ಇದೆಯೋ ನೈಟ್ ವೇರ್ ಹಾಕ್ಕೊಂಡೆ ಮಲ್ಕೋಬೇಕು ಅಂತ ಹೇಳಿಬಿಟ್ಟು, ನಾನು ಅದೇ ಥರ ಪಾಪುಗೂ ಅವಳಿಗೂ ಅಭ್ಯಾಸ ಆಗಲಿ ಅಂತ ಹೇಳಿಬಿಟ್ಟು ಅವಳಿಗೆ ಡೇನಲ್ಲೇ ಬೇರೆ ಥರ ಬಟ್ಟೆ ಇರುತ್ತೆ, ನೈಟ್ ಅವಳು ಮಲ್ಕೋಬೇಕಾದ್ರೆ ಬೇರೆ ಥರ ಬಟ್ಟೆ ಇರುತ್ತೆ. ಮೀನ್ ವೈಲ್ ಅವಳು ಅದು ಇದು ತಿಂತಾ ಇರ್ತಾಳೆ, ಗಲೀಜು ಮಾಡ್ಕೋತಾ ಇರ್ತಾಳೆ. ಸೊ ಬಟ್ಟೆಗಳು ತುಂಬಾ ಬೀಳುತ್ತೆ ಪಾಪುದು. ಮತ್ತು ಅದು ಅವಳಿಗೂ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ, ಎಲ್ಲದು ತುಂಬ ಏನಾದ್ರು ಗಲೀಜಾಗಿದ ತಕ್ಷಣ ವಾಶ್ ವಾಶ್ ಅಂತ ಅವಳೇ ಹೇಳ್ತಾಳೆ. ನಾವು ಇದನ್ನೇ ಯೂಸ್ ಮಾಡೋದು, ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ಅಂತ. ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಂಫರ್ಟ್ನೂ ಹಾಕ್ಬಿಡ್ತೀವಿ, ಅದು ಎರಡು ಇನ್ಬಿಲ್ಟ್ ಇರೋದ್ರಿಂದ. ಮತ್ತು ಬೆಳಗ್ಗೆಗೆ ತಿಂಡಿ ರೊಟ್ಟಿ ಮತ್ತು ಹಸಿ ಗೊಜ್ಜು, ಅದ್ರ ಜೊತೆ ಮೊಸರು, ಆಮೇಲೆ ಪುಳಿಯೋಗರೆ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅಷ್ಟೇ. ಸೊ ಇದಿಷ್ಟು ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ನಮ್ಮ ಮನೇಲಿ ರೊಟ್ಟಿ ವೀಕ್ಲಿ ಟ್ವೈಸ್ ಆದರೂ ಮಾಡೇ ಮಾಡ್ತೀವಿ. ಅಕ್ಕಿ ರೊಟ್ಟಿ ಅಥವಾ ರಾಗಿ ರೊಟ್ಟಿ ಯಾವುದಾದ್ರೂ ಆಯಿತು. ಒಟ್ಟಿನಲ್ಲಿ ರೊಟ್ಟಿ ಐಟಮ್ಸ್ಗಳು ನನಗೆ ತುಂಬ ಇಷ್ಟ ಆಗುತ್ತೆ. ರೈಸ್ ಐಟಮು ಇಷ್ಟ ಆಗುತ್ತೆ. ಇಡ್ಲಿ, ದೋಸೆ ಇದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ಹಾಗಾಗಿ ನಾನೇನು ಹೇಳೋಕ್ಕೆ ಹೋಗಲ್ಲ, ಮಾಡ್ದಾಗ ತಿಂತೀನಿ ಅಷ್ಟೇ. ಮತ್ತು ಇವಾಗ ನಮ್ಮ ಪಾಪು ಬ್ಯಾಗೆಲ್ಲ ಕೊಡ್ಸಿದ್ದೀವಲ್ವ, ಅದರೊಳಗೆ ಈ ಥರ ಬಾಟಲ್ಲು ಒಂದು ಸ್ನ್ಯಾಕ್ ಬ್ಯಾಗ್ ಇಟ್ಕೊಂಡು ನಾನು ಹೊರಗೆ ಹೋಗ್ತೀನಿ ಹೊರಗೆ ಹೋಗ್ತೀನಿ ಕೊಡು ಕೊಡು ಅಂತ ಹಠ ಮಾಡ್ಕೊಂಡು ಹೋಗ್ತಾಳೆ ವಾಕಿಂಗಿಗೆ. ಕೊಡಪ್ಪ ಅದರೊಳಗೆ. ಹಾಂ, ಬಾಯ್ ಬಾಯ್. ಹಾಂ, ಇದನ್ನು ಇಟ್ಕೋ ತಗೋ. ಹಾಂ ಹಾಂ, ಜಿಪ್ ಹಾಕೋ, ಜಿಪ್ ಇಲ್ಲಿದೆ ಇಲ್ಲಿ. ಹಾಂ.
ಬಾಯ್ ಬಾಯ್. ಕೇಕೆ ಬುಜ್ಜಿ ಬನ್ನಿ. ಬಾ. ಕೇಕೆ.
ಬಾ ಬಾ ನಡಿ.
ಬೇಗ ಬಾ, ಬೇಗ ಬಾ. ಹಾಂ, ನಿಧಾನ ಹೇಳಿ.
ನಿಧಾನ ಕೇಳಿ ಎಲ್ಲ ಎಲ್ಲ.
ಬಾ ಬಾ, ವಾಕ್ ಹೋಗೋಣ ಬಾ ಬಾ, ಬೇಗ ಬಾ.
ಇಳಿ. ಬರ ಇಳಿ ಇಳಿ ಕಿಳಿಗೆ. ನಡಿ ನಡಿ ಕಿಕ್ಕಿ ಬರ. ಕಿಕ್ಕಿ ಕಿಕ್ಕಿ ಬಾ ನಡಿ ನಡಿ ಬರ್ರಿ.
ಎಲ್ಲೋಗ್ತಿದ್ಯಾ?
ಹೋಗ ಬಾ ಬಾ ಕಿಕ್ಕಿ.
ಹ್ಮ್.
ಅಯ್ಯೋ, ಎಲ್ಲ ಕಡೆ ಕಕ್ಕ.
ಚಿಚ್ಚಿ ಬಾ.
ಬಾ ಕಿಕ್ಕಿ ಕಿಕ್ಕಿ.
ಬಾ ಹೋಗೋಣ. ಗಾಡಿ ಗಾಡಿ ಬರ್ತಾ ಇದೆ ನೋಡಲ್ಲಿ. ಸೈಡ್ ಬಾ. ಹ್ಮ್ ಬಾ. ಬಿಸಿ ಬಿಸಿ ಇರುತ್ತೆ ಬಾಯಿ ಕಡೆ. ಬಿಸಿ. ಏಯ್. ಏ, ಅದೆಲ್ಲ ಮುಟ್ಬಾರ್ದು. ನೋ ನೋ ನೋ, ಛೀ, ಗಲೀಜು. ಬಾ ಬಾ, ಅಲ್ಲೋಗೋಣ ಬಾ, ಅಲ್ಲೋಗೋಣ ಬಾ. ಹ್ಞೂ, ತಗೋ. ಯಾಕೆ ಒಂದು ತಗೋ ಬೇಬಿ, ಒಂದು ಆಪಲ್ ತಗೊಳಪ್ಪ. ಇಲ್ಲಿ ಒಂದು ತಗೋ, ಇಡಿ, ಒಂದು ತಗೋ, ತಗೊಳ್ಳೆ.
ನಮಗಂತೂ ಇತ್ತೀಚೆಗೆ ಅವಳಿಗೆ ಏನಾದ್ರು ತಿನ್ನಿಸೋದೇ ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿದೆ. ಹೊರಗಡೆ ನಮ್ಮಮ್ಮ ವಾಕಿಂಗ್ ಕರ್ಕೊಂಡೋದ್ರೆ ಅಲ್ಲಿ ಅಂಗಡಿ ಹತ್ರ ಎಲ್ಲ ಹೋದರೆ ಅದು ಇದು ನೋಡಿ ನೋಡಿ ಅವಳಿಗೆ ಈ ಜಂಕೆಲ್ಲ ಬೇಗ ಗೊತ್ತಾಗ್ಬಿಡುತ್ತೆ. ಬೇಗ ಈ ಚಾಕ್ಲೇಟ್ಸ್ ಆಗಲಿ, ಫ್ರೂಟಿ ಜ್ಯೂಸು ಅದೆಲ್ಲ ಕೇಳ್ತಾಳೆ. ನಾನು ಎಷ್ಟಾಗತ್ತೋ ಅಷ್ಟು ಎಲ್ಲ ಬಿಸಾಕ್ಬಿಡ್ತೀನಿ, ಏನೂ ಅದನ್ನು ಜಾಸ್ತಿ ಕೊಡೋದಕ್ಕೆ ಬಿಡಲ್ಲ. ಮತ್ತು ಸುಮ್ಮನೆ ಅವಳಿಗೆ ಹೊಟ್ಟೆ ಗಿಟ್ಟೆ ಹಾಳಾಗತ್ತೆ ಅಂತ ಅದೊಂದು ಹೆದರಿಕೆ ಅಷ್ಟೇ. ಊಟ ಮಾಡಿಸೋದು ಅದೆಲ್ಲ ನೆನಪಿಸ್ಕೊಂಬಿಟ್ರೆ ಊಟ ಮಾಡೋದೇ ಬಿಟ್ಬಿಡ್ತಾವಲ್ವ, ಹಾಗಾಗಿ ಎಷ್ಟಾಗತ್ತೋ ಮ್ಯಾಕ್ಸಿಮಮ್ ಅವಾಯ್ಡ್ <laughs> ಮಾಡ್ತೀನಿ ನಾನು ಹಂಗೆ. ಆಮೇಲೆ ಸ್ವಲ್ಪ ರಿಲಯನ್ಸ್ ಮಾರ್ಟ್ ಹತ್ರ ಬಂದಿದ್ವಿ. ಅಲ್ಲಿ ಒಂದಿಷ್ಟು ನಾನು ಐಟಮ್ಗಳನ್ನ ತೊಗೋಬೇಕಿತ್ತು. ಕಾಡಿನಲ್ಲಿಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಅದನ್ನು ತೊಗೊಂಡು ಮತ್ತು ಜೋಳ, ನನಗೆ ಜೋಳ ಡೇ ಟು ಡೇ ಲೈಫಲ್ಲಿ ನನಗೆ ಅದೊಂಥರ ಅಡಾಪ್ಷನ್ ಆಗಿಬಿಟ್ಟಿದೆ. ನಾನು ತಿನ್ನಲೇಬೇಕು, ದಿನ ತಿನ್ನಲೇಬೇಕು. ದಿನ ಅಲ್ದಿದ್ರೂ ಅಟ್ಲೀಸ್ಟ್ ಒಂದು 2 ದಿನ 3 ದಿನ ಅಲ್ಲಿ ಫ್ರೆಶ್ ಇರಲಿಲ್ಲ ಅಂದರೆ ಮಾತ್ರ ನಾನು ನಮ್ಮ ಮನೇಲಿ ಸ್ಟಾಕ್ ಇರಲ್ಲ, ಬಿಟ್ಟರೆ ಇನ್ನು ಎಲ್ಲ ಟೈಮಲ್ಲೂ ನಮ್ಮ ಫ್ರಿಜ್ಜಲ್ಲಿ ಸ್ಟಾಕ್ ಇರುತ್ತೆ ಜೋಳ. ಅಷ್ಟು ಇಷ್ಟ ನನಗೆ, ಅದು ಗೊತ್ತಿರೋದೇ, ನೀವೆಲ್ಲ ನೋಡಿರ್ತೀರ ತುಂಬ. ಆ್ಯಂಡ್ ಜೋಳ ಸೆಲೆಕ್ಟ್ ಮಾಡೋದ್ರಲ್ಲೂ ಅಷ್ಟೇ, ನಾನು ನನ್ನ ಹಸ್ಬೆಂಡ್ಗೆ ನಾನು ಎಷ್ಟು ಸರಿ ಹೇಳ್ಕೊಟ್ಟಿದ್ದೀನಿ, ಈ ಥರ ಹುಡುಕಿ, if in case ನಾನೇನಾದ್ರು ತೊಗೊಂಬರೋಕ್ಕಾಗಿಲ್ಲ, ನೀವು ಅಂಗಡಿಗೆ ಬಂದಾಗ ಹೇಳ್ದೆ ಅಂದರೆ ಈ ಥರ ಹುಡುಕಿ ಅಂತ ಎಷ್ಟೊಂದು ಸರಿ ಹೇಳಿದ್ದೀನಿ, ಅವ್ರಿಗೆ ಗೊತ್ತೇ ಆಗಲ್ಲ. ನೋಡಿ ಜೋಳ ಯಾವಾಗಲೂ ಈ ಥರ ವೈಟ್ ಕಲರಲ್ಲಿ ಎಲ್ಲೋ ಮಿಕ್ಸ್ ಆದಂಗೆ ಇರಬೇಕು, ಓಕೆನಾ? ಆ ಥರ ಇರಬೇಕು. ಫುಲ್ಲು ಡಾರ್ಕ್ ಎಲ್ಲೋ ಇರಬಾರ್ದು. ಡಾರ್ಕ್ ಎಲ್ಲೋ ಇದ್ದರೆ ಅದು ತುಂಬ ಬಲ್ತು ಹೋಗಿದೆ ಅಂತಲೇ ಅರ್ಥ. ಆಮೇಲೆ ನನಗೆ ಸ್ವೀಟ್ ಕಾರ್ನ್ ಇಷ್ಟ ಆಗಲ್ಲ, ನನಗೆ ನಾಟಿ ಜೋಳ ತುಂಬ ಇಷ್ಟ. ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ ಆ್ಯಂಡ್ ಸ್ವೀಟ್ ಕಾರ್ನ್ ಟೇಸ್ಟೇ ಬೇರೆ ಥರ ಇರುತ್ತೆ. ಸ್ವೀಟ್ ಕಾರ್ನ್ ಏನಿದ್ರು ನೀವು ಎಷ್ಟೇ ಸುಟ್ಟರು, ನೀವು ಎಷ್ಟೇ ಖಾರ ಉಪ್ಪು ಹಾಕಿದ್ರು ಬೇಯಿಸಿದ್ರೂ, ಉಪ್ಪು ಹಾಕಿ ಬೇಯಿಸಿದ್ರು ಕೂಡ ಅದೊಂಥರ ಅದರದ್ದು ತಿಂದಿದ ತಕ್ಷಣ ನಿಮಗೆ ಆ ಸ್ವೀಟೇ ಜಾಸ್ತಿ ಬರುತ್ತೆ. ಅದರಲ್ಲಿ ಸ್ವೀಟ್ ಮಿಲ್ಕ್ ಜಾಸ್ತಿ ಇರುತ್ತೆ. ಬಟ್ ನಾಟಿ ಜೋಳ ಅದ್ರ ಟೇಸ್ಟೇ ಬೇರೆ ಥರ, ನನಗೆ ತುಂಬ ಇಷ್ಟ. ನೀವು ಯಾರಾದರೂ ಗ್ರೋ ಮಾಡಿದರೆ ನಮ್ಮ ಮನೆಗೆ ಕೊರಿಯರ್ ಮಾಡಿ ದಯವಿಟ್ಟು, ಓಕೆ? ನಾನು ಎವ್ರಿ ಟೈಮ್ ರೈನಿ ಸೀಸನ್ ಬಂದರೆ ನನ್ನ ವೀಡಿಯೋದಲ್ಲಿ ಇದೊಂದು ಶೌಟ್ಔಟ್ ಮಾಡ್ತೀನಿ. ಆ್ಯಕ್ಚುಲಿ ಯಾರಾದರೂ ಜೋಳ ಬೆಳೀತಾ ಇದ್ದರೆ ಊರ ಕಡೆ ನಾಟಿ ಜೋಳಗಳನ್ನ ನಂಗೆ ಕಳಿಸಿ ಪಾರ್ಸಲ್ ಅಂತ ನಾನು ಎಷ್ಟೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ನಂಗೆ ಇದುವರೆಗೂ ಯಾರೂ ಕಳಿಸಿಲ್ಲ ನೋಡಿ. ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ನಂಗೆ ಸೆಂಡ್ ಮಾಡಿ ಆಯಿತಾ. ನಂಗೆ ತುಂಬ ಇಷ್ಟ, ಬಟ್ ನನಗೆ ತುಂಬ ಕಷ್ಟ ಬೆಂಗಳೂರಲ್ಲಿ ನಾಟಿ ಜೋಳ ಸಿಗೋದು ತುಂಬ ಕಷ್ಟ. Because ಇಲ್ಲಿ ಎಲ್ಲರೂ ಅಷ್ಟೇ ಇಷ್ಟಪಡೋದು ಸ್ವೀಟ್ ಕಾರ್ನು. ಅದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿಬಿಟ್ಟು ಸ್ವೀಟ್ ಕಾರ್ನೇ ಇಷ್ಟಪಡ್ತಾರೆ ಜಾಸ್ತಿ. ಎಲ್ಲರೂ ನಾಟಿ ಜೋಳ ಕೇಳಲ್ವಲ್ಲ ಮೇಡಮ್, ನಾನು ಯಾರ ಹತ್ರನಾದ್ರು ಕೇಳಿದ್ರೆ ಇಲ್ಲಿ ತರಕಾರಿ ಮಾರೋರ ಹತ್ರ ಎಲ್ಲ, ಇಲ್ಲೆಲ್ಲ ಕೇಳೋ ಸ್ವೀಟ್ ಕಾರ್ನ್ ಅಲ್ಲ ಮೇಡಮ್, ನೀವ್ಯಾಕೆ ನಾಟಿ ಜೋಳ ಕೇಳ್ತೀರಾ ಅಂತ ಹೇಳ್ತಾರೆ ನನಗೆ. ಆ ಥರ ನನಗೆ ನಾಟಿ ಜೋಳನೇ ತುಂಬ ಇಷ್ಟ.
ನೋಡಿ, ಬೇಯೋದಕ್ಕೆ ಇಟ್ಟಿದ್ದೀನಿ. ಒಂದು 6 ತೊಗೊಬಂದರೆ ಒಂದು ಎರಡೆರಡು ಬೇಯಿಸ್ತೀನಿ. ಇವಾಗ ಪಾಪುನೂ ತಿಂತಾಳಲ್ವ, ಹಂಗಾಗಿ ಅವಳಿಗೂ ನಂತರನೇ ಮೋಸ್ಟ್ಲಿ ಜೋಳದ ಹುಚ್ಚಿಡಿದ್ಬಿಟ್ಟಿದೆ ಅಂತ ಅನಿಸುತ್ತೆ. ಅವಳು ಕೇಳ್ತಾಳೆ, ಅಮ್ಮ ಕಾರ್ನ್, ಅಮ್ಮ ಕಾರ್ನ್ ಅಂತ ಕೇಳ್ತಾಳೆ ಅವಳು. ಅವಳು ಚೆನ್ನಾಗಿ ತಿನ್ಕೋತಾಳೆ. ಅದಕ್ಕೆ ನಾನು ಆದಷ್ಟು ಎಳೆದು ತೊಗೊಂಬರ್ತೀನಿ, ಸೊ that ಅವಳಿಗೂ ಜೀರ್ಣ ಆಗ್ಬೇಕು. ಮಕ್ಳಿಗೆ ಸಾಮಾನ್ಯ ಜೀರ್ಣನೇ ಆಗಲ್ಲ ಇದು. ಫಸ್ಟ್ ಟೈಮ್ ಅವಳಿಗೆ ಕೊಟ್ಟಾಗ ಹೊಟ್ಟೆ ನೋವೇ ಬಂದುಬಿಟ್ಟಿತ್ತು ಅವಳಿಗೆ. ಹಾಗಾಗಿ ಈಗ ನಾನಂತೂ ಸೀರಿಯಲೆಲ್ಲ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೀರಿಯಲ್ ನೋಡ್ಕೊಂಡು ನೋಡ್ಕೊಂಡು ಜೋಳ ಎಲ್ಲ ತಿಂದ್ಕೊಂಡು ಆರಾಮಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ನಾನಿವಾಗ ಕಲರ್ಸ್ ಕನ್ನಡ ಎಲ್ಲ ನೋಡೋದೇ ಬಿಟ್ಬಿಟ್ಟಿದ್ದೀನಿ. Because ಅಲ್ಲಿ ತುಂಬ ಸ್ವಾಪ್ ಆಗ್ತಾಯಿದೆ. ಈ ಬಿಗ್ ಬಾಸ್ ಎಲ್ಲ ಸ್ಟಾರ್ಟ್ ಆದರೆ ಎಷ್ಟೊಂದು ಇಂಟ್ರೆಸ್ಟಿಂಗ್ ಇರೋ ಸೀರಿಯಲೆಲ್ಲ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಆ ಟೈಮು ಈ ಟೈಮೆಲ್ಲ ಮಿಕ್ಸ್ ಮಾಡ್ತಾರೆ, ತುಂಬ ಸ್ವಾಪ್ ಮಾಡ್ತಾರೆ. ಹಾಗಾಗಿ ಅದನ್ನು ನೋಡೋದೇ ಬಿಟ್ಬಿಟ್ಟಿದ್ದೀವಿ ನಾವು ಇವಾಗ. ಆ ಚಾನಲ್ಲೇ ಹಾಕಕ್ಕೆ ಹೋಗೋದಿಲ್ಲ. ಬಿಗ್ ಬಾಸ್ ಒಂದು ಸ್ಟಾರ್ಟ್ ಆಯಿತು ಅಂತಂದರೆ ಎಷ್ಟು ಚೆನ್ನಾಗಿರೋ ಸೀರಿಯಲ್ಗಳೆಲ್ಲ ಅಲ್ಲಲ್ಲಲ್ಲೇ ಎಂಡ್ ಮಾಡೋದು ಹಾಗೆಲ್ಲ ಮಾಡ್ತಾರೆ. ಅದಕ್ಕೆ ಅದನ್ನು ನೋಡೋದು ಬಿಟ್ಬಿಟ್ಟು ಇವಾಗ ಝೀ ಕನ್ನಡ ನೋಡ್ತಾಯಿದ್ದೀವಿ. ಅದರಲ್ಲಿ ಪುಟ್ಟಕ್ಕನ ಮಕ್ಕಳಿಂದ ಸ್ಟಾರ್ಟ್ ಆದರೆ ರಾತ್ರಿವರೆಗೂ <laughs> ನೋಡ್ತೀವಿ. ಒಂದು ಮಾತ್ರ 9:30ಗೆ ಮಾತ್ರ ಒಂದು ಸ್ಕಿಪ್ ಆಗುತ್ತೆ ಅಷ್ಟೇ, ಅದರ್ವೈಸ್ ಏನೆಲ್ಲ ನೋಡ್ತೀನಿ. ನಿಮ್ಮ ಫೇವ್ರೆಟ್ ಸೀರಿಯಲ್ ಯಾವುದು ಅಂತ ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಆಯಿತಾ. ಅದಾದಮೇಲೆ ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂಚೂರು ಪಾಪುಗೆ ವಾಕಿಂಗ್ ಎಲ್ಲ ಮಾಡ್ಸೋಣ ಅಂತ ಹೇಳಿಬಿಟ್ಟು ನಮ್ಮನೆ ಹಿಂದ್ಗಡೆ BDA layout ಇದೆಯಲ್ಲ ಅಲ್ಲೊಂದು, ಅಲ್ಲಿಗೆ ಹೋದರೆ ನವಿಲೆಲ್ಲ ಕಾಣ್ತಾ ಇರುತ್ತೆ. ಹಾಗಾಗಿ ಅದನ್ನು ಅವಳಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟು, ಅದೇನು ನಾವೇನು ಹೋದಾಗ ಬರುತ್ತೆ ಅಂತ ಏನಿಲ್ಲ, ಯಾವಾಗಲೂ ಇರ್ತವೆ ಅಲ್ಲಿ ಹೋದರೆ. ಹಂಗಾಗಿ ಅಲ್ಲಿ ತೋರಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀವಿ. ನಿಜವಾಗ್ಲೂ ಅದು ತುರಾಳಿ ಫಾರೆಸ್ಟಿಗೆ ಅಟ್ಯಾಚ್ ಆಗಿದೆ, ಹಾಗಾಗಿ ಅಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ. ಮತ್ತು ನಾನು ಅಮೆಝಾನಿಂದ ಇದೊಂದು ಐಟಮ್ನ ಸೋಮು ತರಿಸಿದ್ದು. ನಮ್ಮನೇಲಿ ಸುಮಾರಿದೆ, ಒಂದು 4-5 ಇದೆ ಈ ಥರ ತಾಮ್ರದ್ದು ಬಾಟಲ್ಗಳು, ಅದೆಲ್ಲ ತುಂಬ ಇದೆ. ಬಟ್ ಸ್ಟಿಲ್ ಇನ್ನೂ ಒಂದು ಚೆನ್ನಾಗಿರೋದು ಬೇಕು ಅಂತ ಹೇಳ್ಬಿಟ್ಟು ತರಿಸಿದ್ರು. ಅದಕ್ಕೆ ಈ ಥರ ತುಳಸಿ ಎಲೆ, ಅದಾದಮೇಲೆ ನಿಂಬೆಹಣ್ಣು, ಅದಾದಮೇಲೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಸೌತೆಕಾಯಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಒಂಥರ ಡಿಟಾಕ್ಸ್ ಡ್ರಿಂಕ್, ತುಂಬ ರಿಫ್ರೆಶಿಂಗ್ ಆಗಿರುತ್ತೆ, ನೀವು ಟ್ರೈ ಮಾಡಿ. ತಾಮ್ರದ್ದು ತುಂಬ ಕಾಸ್ಟ್ಲಿ ಇರುತ್ತೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಕುಡಿದ್ರೆ ನಿಜ ಒಂಥರ ರಿಫ್ರೆಶಿಂಗ್ ಅಂತ ಅನಿಸುತ್ತೆ. ಸುಮಾರು ಬಾಟಲ್ ಇತ್ತು ನಮ್ಮ ಮನೇಲಿ, ಬಟ್ ಅವಾಗ ಇಷ್ಟೊಂದೆಲ್ಲ ಐಟಮ್ ಹಾಕೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಈ ಥರದ್ದೊಂದು ಜಗ್ ಥರ ಇರೋ ಥರ ಒಂದು ತರಿಸ್ಕೊಂಡಿದ್ದೀವಿ. ಚೆನ್ನಾಗಿದೆ ಇದೆಲ್ಲ. ಸೋಮು ಅವರು ತರಿಸೋದು, ಅವರು ಅಮೆಝಾನಿಂದ ತರಿಸ್ಬಿಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದ್ರ ಜೊತೆ ಒಂದು ಲೋಟನೂ ಇದೆ, ಇದು ಕ್ಯಾಪ್ ಥರ ಹಾಕೋಕ್ಕಾಗಲ್ಲ. ಸೂಪರಾಗಿತ್ತು ಮಾತ್ರ.
ನೋಡು, ಗೂಗಲಲ್ಲಿ ರಿವ್ಯೂ ನೋಡು.
ನೋಡು. ಹಾಯ್ ಗಾಯ್ಸ್ ಅನ್ನೋ ಚಿನ್ನ, ಹೇಳಿ. Hi guys, hi hi
ಚೆನ್ನಾಗಿ ಹೇಳ್ತದೆ.
hi. Rhymes ಹೇಳ್ತೀಯಾ? Rain rain go away, come again come again. ಹೇಳು, ರೈಮ್ಸ್ ಹೇಳಪ್ಪ. Rain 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 rain. ಅಯ್ಯೋ ಶಿವನ, ಇಲ್ಲಿ ಹೇಳಪ್ಪ. Rain rain go away. Johnny Johnny ಹೇಳ್ತೀಯಾ? ಜಾನಿ ಜಾನಿ ಹೇಳ್ಬೇಕು, ಜಂಪ್ ಆರೋದಲ್ಲ. ರೈಮ್ಸ್ ಹೇಳು. ಎಷ್ಟು ವರ್ಷ ನಿನಗೆ? ಹಾಂ, ಹೇಳು. ನೋಡಿ, ಬರೀ ತರಲೆ ಮಾಡ್ಕೊಂಡು ಗೋಡೆ ತುಂಬ ಬರ್ಕೊಂಡು ಇದೇ ಕೆಲಸ ನಿಮಗೆ. ಹೇಳಪ್ಪ, ರೈನ್ ರೈನ್. ಹ್ಞೂ, ಇದೆ, ತಂದಿದ್ದೀನಿ. ಅವ್ವಾ, Rain rain go away, come again another day, little Johnny wants to play.
ಹೇಳ್ಬೇಡ, ರೈನ್ ರೈನ್ ಗೋ ಅಂದ್ರೆ ಹೇಳ್ಬಿಡಿ. ಬರ್ಲಿ ಮಳೆ ಚೆನ್ನಾಗಿ.
Johnny Johnny ಹೇಳು. Johnny Johnny yes papa, eating sugar no papa. Johnny Johnny yes papa, open your mouth. ಬಂದ್ಬಿಟ್ಟು ಅದು ಕಂಪ್ಲೀಟ್ ಮಾಡ್ತಿರೋದು ನೋಡು. Johnny Johnny yes papa, eating sugar no papa, telling. Open your mouth. ಬೀಳ್ತೀಯ ಬೀಳ್ತೀಯ.
ಹಾಗೆ ನಾನು ಮಧ್ಯಾಹ್ನ ಮೊಟ್ಟೆ ಗೊಜ್ಜು ಮತ್ತು ಇಡ್ಲಿ ಜೊತೆ ತಿಂದು ಅವತ್ತಿನ ದಿನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ದೀರಾ ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಡೈಲಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ನನ್ನ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾಳೆ ಸಿಗ್ತೀನಿ. Stay tuned, bye.